ಅಲ್ಲಿ ಉಪನ್ಯಾಸ ನೋಡುವಂಥ ಒಂದು ಕಾರ್ಯಕ್ರಮ ನಾವು ನೋಡ್ತಾ ಇದ್ದೀವಿ. ಯಾವಾಗೂ ಮಾಸಿಮಡೆ ಸರ್ ಅವರು ಮಾಡುವಂಥ ಕಾರ್ಯಕ್ರಮ ಅದು ಒಂಥರ ಭಾಳ ವಿಶೇಷತೆ ಇದ್ದಿರ್ತದೆ. ನಾವು ಸ್ವಲ್ಪ ಎಲ್ಲ ಹಲ್ಗಿ ಬಾಜೆ ಅವು ಇವು ಮಾಡಿ ಧೂಮ್ ಧಾಮ್ ಮಾಡ್ಕೊಂಡು ನಾವು ಓಡಾಡ್ತೀವಿ. ಅವರು ಯಾವಾಗೂ ಅರ್ಥಪೂರ್ಣ ಕಾರ್ಯಕ್ರಮ ಆಯೋಜನೆ ಮಾಡುವಂಥ ಕೆಲಸಕ್ಕೆ ಅವ್ರು ಎಂದೂ ಮುಂದಾಗ್ತಾರೆ. ಅವ್ರಿಗೆ ನಮಗೂ ವ್ಯತ್ಯಾಸ ಇರೋದು ಅಷ್ಟೇ. ಆದರೆ ಮಾಡುವಂಥ ಕೆಲಸ ಅದೇ ಆಗಬೇಕಾಗಿದೆ. ಯಾಕಂದ್ರೆ ತಳಮಟ್ಟದಿಂದ ಕನ್ನಡವನ್ನು ಕಟ್ಟಬೇಕಾಗಿದೆ, ತಳಮಟ್ಟದ ವಿಚಾರ ಜನಮನಕ್ಕೆ ಮುಟ್ಟಿಸ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಮಾಡುವಂಥ ಕೆಲಸಕ್ಕೆ ನಾನು ತಮ್ಮೆಲ್ಲರ ಪರವಾಗಿ ನಾನು ಮಾಸಿಮಡೆ ಸರ್ಗೆ ಒಂದ್ಸಲ ಚಪ್ಪಾಳೆ ಮೂಲಕ ನಾವೆಲ್ಲರೂ ಅಭಿನಂದನೆಯನ್ನು ಸಲ್ಲಿಸೋಣ. ನಾನು ಒಂದು ವಾಸ್ತವದ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಗೆಲ್ಲ ಗೊತ್ತಿದೆ, 12ನೇ ಶತಮಾನದಲ್ಲಿ ಸಂಸ್ಕೃತದ ಪ್ರಭಾವ ಬಾಳಿರುವಂಥ ಒಂದು ಸಂದರ್ಭದಲ್ಲಿ ಈ ಕನ್ನಡ ಭಾಷೆನ ದೇವ ಭಾಷೆನಾಗಿ ಮಾಡಿದಂಥ ಕೀರ್ತಿ ಅದು ನಮ್ಮ ಬಸವಾದಿ ಶರಣರಿಗೆ ಸಲ್ಲುತ್ತೆ. ಅದು ಆ ಕಾಲದಲ್ಲಿ ಅನೇಕ ದೇವರುಗಳಿಗೂ ನಮ್ಮ ಪೂಜಾರಿಗಳಿಗೂ ಕನ್ನಡದ ಬಗ್ಗೆ ಅರಿವೇ ಇರುವಂಥ ಸಂದರ್ಭದಲ್ಲಿ ಬೇರೆ ಬೇರೆ ಜಿಲ್ಲೆಯಿಂದ, ಬೇರೆ ಬೇರೆ ಭಾಗಗಳಿಂದ, ಬೇರೆ ಬೇರೆ ದೇಶಗಳಿಂದ ಬಂದಂಥ ಎಲ್ಲ ಶರಣ ಶರಣೆಯರಿಗೂ ಬಸವಣ್ಣನವರು ಕನ್ನಡದಲ್ಲೇ ವಚನಗಳ ಬರೆಸುವ ಮೂಲಕ ಕನ್ನಡ ಭಾಷೆನ ದೈವ ಭಾಷೆನ ಮಾಡಿದಂಥ ಕೀರ್ತಿ ಅದು ಬಸವಣ್ಣನವರಿಗೆ ಸಲ್ಲುತ್ತೆ. ಸಾಮಾನ್ಯವಾಗಿ ನಾವು ವಚನಗಳು ಓದಬೇಕಾದ್ರೆ ಕನ್ನಡದಲ್ಲೇ ಓದಬೇಕಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಶಿಕ್ಷಕರೇ ಇಲ್ಲ, ಶಾಲೆಗಳೆಲ್ಲ ಇರುವಂಥ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡದಾಗಂತ ಈ ಸರ್ಕಾರ ಇರುವಂಥ ಕನ್ನಡ ಮಾಧ್ಯಮ ಶಾಲೆ ತಗೊಂಡು ಅದಕ್ಕೊಂದು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತ ಹಾಕಿದ್ರೆ ನಮ್ಮ ಶಾಲೆಗಳು ಉದ್ಧಾರ ಆಗ್ತಾವ ಅಂತ. ಆಚೆ ಹೋಗಿ ನಮ್ಮ ಮಕ್ಕಳು ಏನಾದ್ರು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಅದನ್ನ ಅಲ್ಲಿ ಅಂತೇಳಿ ಇರುವಂಥ ಶಿಕ್ಷಕ ಸುಮ್ಮನೆ ಎಲ್ಲೋ ಒಂದು ವಾರದ ತರಬೇತಿಯನ್ನು ಕೊಟ್ಟು ಅವ್ರು ಇಂಗ್ಲೀಷ್ ಕಲಿಸ ಮಕ್ಕಳಿಗೆ ಈ ಕಡೆ ಇಂಗ್ಲೀಷು ಬರಲ್ಲ, ಈ ಕಡೆ ಕನ್ನಡ ಬರಲ್ಲ. ನಮಗೆಲ್ಲ ಗೊತ್ತಿದೆ, ಕೇವಲ 12 ಮಕ್ಕಳಿದ್ದಲ್ಲಿ ಮಾತ್ರ ಒಂದು ಒಬ್ಬರಾದ್ರೂ ಕಾಯಂ ಶಿಕ್ಷಕರು ಇರಬೇಕು ಅಂತೇಳಿ. ಇವತ್ತು 25 ಮಕ್ಕಳಿರುವಂಥ 300 ಶಾಲೆಗಳು ನಮ್ಮ ಜಿಲ್ಲೆಯಲ್ಲಿ ಇದ್ದಾವೆ. ಯಾರೂ ಕಾಯಂ ಶಿಕ್ಷಕರಿಲ್ಲ, ಬರೀ ಅತಿಥಿ ಶಿಕ್ಷಕರು ಹತ್ಕೊಂಡು ಈ ಶಾಲೆಗಳು ನಡೆಸ್ತಾ ಇದ್ದಾವೆ. ಅದಕ್ಕೋಸ್ಕರ ಜಲದೇವರು ಇರ್ಬೋದು, ಹಿರಿಯರ ಮಾಸಿಮಡೆ ಸರ್ ಇದೆಲ್ಲ ಬಹಳಷ್ಟು ಹೋರಾಟದ ಮಧ್ಯೆಯೂ ಸಹ ಅವು ಶಾಲೆಗಳನ್ನು ಉಳಿಬೇಕು. ಅದು ಉಳಿದಾಗ ಮಾತ್ರ ಕನ್ನಡ ಉಳಿಲಕ್ಕೆ ಸಾಧ್ಯ, ಇಲ್ಲಾಂದ್ರೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಕೊನೆಯದಾಗಿ ಒಂದು ಮಾತನ್ನು ಹೇಳ್ತೀನಿ ನಮ್ಮೆಲ್ಲ ತಾಯಂದಿರಿಗೆ. ಇವತ್ತೇನಾದರೂ ಬಸವಣ್ಣರು ಈ ಜಗತ್ತಿನಲ್ಲಿ ಯಾರೇ ಮರೆತರೂ ಪರವಾಗಿಲ್ಲ, ಆದರೆ ಮಹಿಳೆಯರು ಮಾತ್ರ ಎಂದೂ ಮರೆಯಬಾರದು ಅಂತೇಳಿ. ಯಾಕಂದ್ರೆ ಇಡೀ ಜಗತ್ತಿನ ಇತಿಹಾಸವನ್ನು ನಾವು ತೆಗೆದುಕೊಂಡು ನೋಡಿದಾಗ ಕೇವಲ 8 ವರ್ಷದ ಒಬ್ಬ ಬಾಲಕ ಒಂದು ಮುಂಜಿ ಮಾಡುವಂಥ ಸಂದರ್ಭ ಬಂದಾಗ ಆವಾಗ ಅವ್ರ ತಂದೆ ತಾಯಿಗಳು ಅವರಿಗೆಲ್ಲ ಇಲ್ಲ, ಹೆಣ್ಣು ಮಕ್ಕಳು ಅವ್ರು ಸ್ವಲ್ಪ ಕನಿಷ್ಠ ಇರ್ತಾಳೆ, ನಾವೆಲ್ಲ ಗಂಡು ಮಕ್ಕಳಿಗೆ ಮಾಡುವಂಥ ಒಂದು ಸಂಸ್ಕೃತಿ ನಮ್ಮಲ್ಲಿ ಅದ ಅಂದಾಗ ಬಸವಣ್ಣನವ್ರ ನೇರವಾದ ಪ್ರಶ್ನೆ ಇರ್ತದ. ಯಾವಾಗ ನಾವು ಇಬ್ರು ಒಂದೇ ತಾಯಿಯಿಂದ ಹೊಟ್ಟೆನ ಹುಟ್ಟದಂಥ ಒಂದೇ ರಕ್ತವನ್ನ ಹಂಚ್ಕೊಂಡು ಹುಟ್ಟಂತ ನಾನು ಅಕ್ಕ ನಾನು ಇರೋಕಾದ್ರೆ ಅವಳು ಹೆಂಗೆ ಕನಿಷ್ಠ ಆಯ್ತಲ್ಲ, ನಾನು ಹೆಂಗೆ ಶ್ರೇಷ್ಠ ಆಗ್ತೀನಿ ಅಂತೇಳಿ. ಅದಕ್ಕೆ ನನ್ನ ಮಕ್ಕಳಿಗಿಲ್ಲಂತ ಸ್ವಾತಂತ್ರ್ಯ ನನಗೂ ಬೇಡ ಅಂತ ಇಟ್ಕೊಂಡು 8 ವರ್ಷದ ಮಗ ಮನೆಗೆ ಬಿಟ್ಟು ಹೊರಗೆ ಬರ್ತಾನಂತಂದ್ರೆ ಇವತ್ತೇನಾದ್ರು ಮಹಿಳೆಯರ ಸಂಖ್ಯೆಯಲ್ಲಿ ಇಲ್ಲ ಯಾರ ಕಾಣ್ತೀವಿ ಅಂದ್ರೆ ಇದಕ್ಕೆಲ್ಲ 12ನೇ ಶತಮಾನದ ಬಸವಣ್ಣನವರೇ ಕಾರಣ ಅಂತಕ್ಕಂಥ ಭಾವನೆಯನ್ನು ನಮ್ಮೆಲ್ಲ ಬರಬೇಕಾಗಿದೆ. ಹೀಗಾಗಿ ಬಸವಣ್ಣರು ಈ ಜಗತ್ತಿನ ಇದು ಬಹುತ್ವದ ಭಾರತ, ಇದು ಸಮಾಜದ ಕಲ್ಪನೆಯನ್ನು ಕೊಟ್ಟರೆ ಅದು ಬಸವಣ್ಣನವರು ಅಂತಕ್ಕಂಥ ಮಾತನ್ನ ಹೇಳ್ತಾ ವೇದಿಕೆ ಮೇಲೆ ಅನೇಕ ಗಣ್ಯರು ಪೂಜ್ಯರು ಮಾತಾಡಬೇಕಾಗಿದೆ. ಇಡೀ ದಿನದ ಕಾರ್ಯಕ್ರಮ ಮತ್ತು ಗೋಷ್ಠಿಗಳಿವೆ. ನಾಳೆನೂ ಸಹ ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಇಡೀ ಕಾರ್ಯಕ್ರಮದ ಯಶಸ್ವಿಗೆ ನಾವೆಲ್ಲರೂ ಸಹಕಾರ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.